Hi guys, welcome back to my YouTube channel GR Shalini Vlogs. ಎಲ್ಲರೂ ಹೇಗಿದ್ದೀರಾ ಗೈಸ್? ಇವತ್ತು ನಾನು ಒಂದು ಹೋಮ್ ರೆಮಿಡಿ ತೋರಿಸೋಣ, ಅದು ಹೇರ್ ಫಾಲ್ ಕಂಟ್ರೋಲ್ ಮಾಡೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಗೈಸ್. Because ಎಲ್ಲ ನನಗೆ ಕಮೆಂಟ್ಸ್ ಹಾಕ್ತಾಯಿದ್ರು, ಸಿಸ್ ಯಾವ ಥರ ಹೇರ್ ಫಾಲ್ನ ಕಂಟ್ರೋಲ್ ಮಾಡ್ಕೊಳ್ಳೋದು, ಹೋಮ್ ರೆಮಿಡಿ ತೋರಿಸಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ಈ ವಿಡಿಯೋದಲ್ಲಿ ಜಸ್ಟ್ 2 ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಯಾವ ಥರ ಮನೇಲೇ ಹೇರ್ ಫಾಲ್ ಕಂಟ್ರೋಲ್ ಮಾಡ್ಕೊಳ್ಳೋದು ಪ್ಲಸ್ ಹೇರ್ ಗ್ರೋತ್ನ ಯಾವ ಥರ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ ಗೈಸ್. ಸೊ ಬನ್ನಿ ಗೈಸ್, ಯಾವ ಥರ ಹೋಮ್ ರೆಮಿಡಿನ ಪ್ರಿಪೇರ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಸೊಪ್ಪು 2 ಕಟ್ಟಾಗಷ್ಟು ಬೇಕು. ಓಕೆ, 2 ಕಟ್ಟಾಗಷ್ಟು ಕರಿಬೇವಿನ ಸೊಪ್ಪು, 1 ಇಡಿಯಷ್ಟು ಬೇವಿನ ಸೊಪ್ಪು. ಅಂದರೆ ಕ್ವಾಂಟಿಟಿ ಅಂದರೆ ಇದು ಜಾಸ್ತಿ ಇರಬೇಕು, ಇದು ಕಡಿಮೆ. ಇದು ಎಷ್ಟು ಒಂದು ಬೋಲಷ್ಟಾದರೆ ಇದು ಒಂದು ಕಾಲು ಬೋಲಷ್ಟು ಅಷ್ಟೆ. ಯಾವುದು ಬೇವಿನ ಸೊಪ್ಪು. ಈಗ ಇದನ್ನು ಬಿಡಿಸ್ಕೊಳ್ಳೋಣ. ಕರಿಬೇವಿನ ಸೊಪ್ಪು ಎಷ್ಟು ಹಾಕ್ತೀವಿ ಆಯಿಲ್ಗೆ ಅಷ್ಟು ತುಂಬ ಒಳ್ಳೆಯದು. ಬೇವಿನ ಸೊಪ್ಪು ಅಷ್ಟೆ. ಬೇವಿನ ಸೊಪ್ಪು ಯಾಕೆ ಕಡಿಮೆ ಅಂದರೆ, ಕರ್ಬೇವಿನ ಸೊಪ್ಪು ನೋಡಿ ಪ್ರತಿಯೊಂದು ಆಯಿಲ್ಗೂ, ಕೊಬ್ಬರಿ ಎಣ್ಣೆ ಆಯಿಲ್ ಏನೇ ಮಾಡಿದ್ರು ಹೇರ್ಗೆ ಕರ್ಬೇವಿನ ಸೊಪ್ಪು ತುಂಬ ಒಳ್ಳೆಯದು. ಹಂಗಾಗಿ ಕರ್ಬೇವಿನ ಸೊಪ್ಪನ್ನ ಜಾಸ್ತಿ ಬಳಸ್ಕೊಳ್ಳಿ, ನೋ ಪ್ರಾಬ್ಲಮ್. ನೀವು ಎಷ್ಟು ಬಳಸಿದ್ರೆ ಅಷ್ಟು ಒಳ್ಳೆಯದು. ಬಟ್ ಬೇವಿನ ಸೊಪ್ಪು ಸ್ವಲ್ಪ ಒಂದು ಇಡಿಯಷ್ಟು. ಆಗ ಈ ಕರ್ಬೇವಿನ ಸೊಪ್ಪನ್ನ ಬಿಡಿಸ್ಕೊಂಡೆ ನೋಡಿ, ತೊಳೆದು ಸ್ವಲ್ಪ ಆರಿಸಿ ಬಿಡಿಸ್ಕೊಂಡಿದ್ದೀನಿ ಇದನ್ನು. ಇವಾಗ ನೋಡಿ, ಇದು ಅರ್ಧ ಅರ್ಧ ಕಪ್ಪಷ್ಟು ಆಯಿತು. ಏನು ಕರ್ಬೇವಿನ ಸೊಪ್ಪು ಇದನ್ನು ಪಕ್ಕಕ್ಕಿಡೋಣ. ನೆಕ್ಸ್ಟು ಬೇವಿನ ಸೊಪ್ಪು. ಬೇವಿನ ಸೊಪ್ಪು ಅಷ್ಟೇ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ವಾಶ್ ಮಾಡಿ ಆರಿಸಿದ್ದೀನಿ. ಬಿಸಿಲಲ್ಲಿ ಏನು ಒಣಗಿಸಿಲ್ಲ, ಫ್ಯಾನ್ ಕೆಳಗಡೆ ಸುಮ್ಮನೆ ಹಾಗೆ ಇಟ್ಟಿದ್ದೆ, ಡ್ರೈ ಆಗಿದೆ. ಇದು ಅಷ್ಟೇ, ಇದೊಂದು ಕಾಲು ಕಪ್ಪಾದರೆ ಸಾಕು ಬೇವಿನ ಸೊಪ್ಪು. ನಮ್ಮ ಮನೆಯಲ್ಲಿ ಜೆಂಟ್ಸ್ ಬಂದು ಎಲ್ಲ ಇದನ್ನೇ ಆಯಿಲ್ ಯೂಸ್ ಮಾಡೋದು, ನಮ್ಮ ಮನೆಯವರು ಇದನ್ನೇ ಯೂಸ್ ಮಾಡೋದು. ಇಷ್ಟೆ. ಇದು ಒಂದು ಕೈ ಹಿಡಿಯಷ್ಟು ಅಷ್ಟು ಬೇವಿನ ಸೊಪ್ಪು, ಅಂದರೆ ಕಾಲು ಕಪ್ಪಷ್ಟು ಬೇವಿನ ಸೊಪ್ಪು, ಅರ್ಧ ಕಪ್ಪಾಗಷ್ಟು ಕರ್ಬೇವಿನ ಸೊಪ್ಪು. ಇವಾಗ ಇದು ರೆಡಿಯಾಗಿದೆ. ಬನ್ನಿ ಇದನ್ನು ಹುರ್ಕೊಳ್ಳೋಣ. ಬಾಣಲಿಗೆ ಹಾಕ್ಬಿಟ್ಟು ಹುರ್ಕೊಳ್ಳೋಣ.
ಮೊದಲನೇದಾಗಿ ಫಸ್ಟು ನಾವೊಂದು ಬಾಣಲಿ ಕಾಯಕ್ಕಿಟ್ಟಿದ್ದೀವಿ. ಬಾಣಲಿಗೆ ಫಸ್ಟ್ ನಾವು ಕರಿಬೇವಿನ ಸೊಪ್ಪು ಏನು ನಾವು ಬಿಡಿಸಿಟ್ಕೊಂಡಿದ್ವಿ ಅದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಸೊ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ಅದು ಸ್ವಲ್ಪ ಬ್ರೌನಿಶಾಗಿ ಕನ್ವರ್ಟ್ ಆಗಬೇಕು, ಅಲ್ಲಿ ತನಕ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಏನಕ್ಕೆ ಯೂಸ್ ಮಾಡ್ತಾರೆ ಇದು ಆಯಿಲ್ಗೆ ಅಂತ ಹೇಳಿದರೆ, ಹೇರ್ನ ಗ್ರೋತ್ ಮಾಡೋದಕ್ಕೆ ಕರಿ ಲೀವ್ಸ್ ಅಂದರೆ ಕರ್ಬೇವಿನ ಸೊಪ್ಪು ಹೆಲ್ಪ್ ಮಾಡುತ್ತೆ. ಸೊ ಆ ರೀಸನ್ಗೆ ಕರ್ಬೇವಿನ ಸೊಪ್ಪು ತುಂಬ ಒಳ್ಳೆಯದು, ಅದು ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ.
ಇದಾಗಿದೆ ನೋಡಿ, ಗರಂ ಗರಂ ಅಂತ ಇದೆ ನೋಡಿ. ಸೌಂಡ್ ಬರಬೇಕು, ಈ ಥರ ಸೌಂಡ್ ಬಂದರೆ ಆಗಿದೆ ಅಂತ. ಸ್ವಲ್ಪ ತಣ್ಣಗಾಗ್ಬಿಡೋಣ. ಈಗ ಕರಿಬೇವಿನ ಸೊಪ್ಪು ಹುರಿದಾಗಿದೆ, ಸ್ವಲ್ಪ ತಣ್ಣಗಾಗಲಿ. ಇದೇನು ಓವರ್ ತಣ್ಣಗಾಗೋ ಅಷ್ಟು ಅವಶ್ಯಕತೆ ಇಲ್ಲ. ಬೇವಿನ ಸೊಪ್ಪು ಹಾಕೋಣ.
ಬೇವಿನ ಸೊಪ್ಪನ್ನ ಏನಕ್ಕೆ ಯೂಸ್ ಮಾಡಬೇಕು ಅಂದರೆ ಗಾಯ್ಸ್, ಬೇವಿನ ಸೊಪ್ಪು ನಿಮ್ಮ ಹೇರ್ ಫಾಲ್ನ ಕಂಟ್ರೋಲ್ ಮಾಡೋದಲ್ಲದೆ ನಿಮ್ಮ ಹೇರ್ ಹೆಲ್ತಿನ ಅದು ಕಾಪಾಡುತ್ತೆ, ಸ್ಟ್ರಾಂಗ್ ಮಾಡುತ್ತೆ. ಮತ್ತು ಹೇರ್ ಫಾಲ್ ತುಂಬ ಕಂಟ್ರೋಲ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡೋದ್ರಿಂದ ತುಂಬ ಒಳ್ಳೆಯದು ಬೇವಿನ ಸೊಪ್ಪು ಯೂಸ್ ಮಾಡಿದ್ರೆ, ಅದು ಸ್ಪೆಷಲಿ ಹೇರ್ಗೆ. ಅದಕ್ಕೆ ಸ್ವಲ್ಪ ಕ್ವಾಂಟಿಟಿನ ತಗೋಬೇಕು.
ಇದನ್ನು ಹಿಂಗೆ ಮಿಕ್ಸ್ ಮಾಡೋಣ.
ಸೊ ಇವಾಗ ಕರ್ಬೇವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪು ಎರಡೂ ಕೂಡ ಫ್ರೈ ಆಗಿದೆ. ಇದನ್ನು
ಇವಾಗ ಇದನ್ನು ಮಿಕ್ಸ್, ಈಗ ತಣ್ಣಗಾಗಿದೆ. ತಣ್ಣಗಾಗೋದಂದ್ರೆ ಏನು, ಎಲೆ ಥರ ಅಲ್ವಾ, ಬೇಗ ಇದಾಗುತ್ತೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಓಕೆ,
ಇವಾಗ ಪುಡಿ ಮಾಡ್ಕೋಬೇಕು.
ಇದಾಗಿದೆ ನೋಡಿ, ಇಷ್ಟಾದರೆ ಸಾಕು.
ಕೊಕೊನೆಟ್ ಆಯಿಲ್ ಯಾವುದಾದ್ರೂ ಓಕೆ, ಇಂಥದ್ದೇ ಹಾಕಬೇಕು ಅಂತ ಏನಿಲ್ಲ. ಸೊ ಪ್ಯೂರ್ ಕೊಕೊನೆಟ್ ಆಯಿಲ್ನ ಬಾಣಲಿಗೆ ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕು. ಸೊ ನೋಡಿ, ನಾವು ಹಾಕ್ತಾಯಿದ್ದೀವಿ. ಸೊ ಇವಾಗ ಕೊಕೊನೆಟ್ ಆಯಿಲ್ ಹಾಕ್ಕೊಂಡಿದ್ದೀವಿ ಗೈಸ್ ಬಾಣಲಿಗೆ. ಸೊ ಸ್ವಲ್ಪ ಕುದಿ ಬರೋ ತನಕ ನೀವು ಸ್ಟವ್ನ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಳ್ಳಿ. ಸ್ಟವ್ ಕುದಿ ಬರಬೇಕು, ಒಂದು ಸ್ವಲ್ಪ ಕುದಿ ಬಂದರೆ ಸಾಕು.
ಇದೆ.
ಸೊ ಈಗ ಆಯಿಲ್ ಕುದೀತಾ ಇದೆ ಗೈಸ್, ಲೈಟಾಗಿ ಕುದಿ ಬಂತು ನೋಡಿ. ಸೊ ಕುದಿ ಬರೋ ಟೈಮಲ್ಲಿ ನೀವು ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಬಿಡಿ. ಸಿಮ್ಮಲ್ಲಿ ಇಟ್ಕೊಂಡು ನಾವೇನು ಇವಾಗ ಪುಡಿ ಮಾಡ್ಕೊಂಡಿದ್ವಿ ಅದನ್ನು ಆ ಮಿಶ್ರಣನ ಆ್ಯಡ್ ಮಾಡ್ಕೊಳ್ಳಿ. ಈ ಥರ ಆ್ಯಡ್ ಮಾಡಿಕೊಂಡ್ರೆ, ಆ್ಯಡ್ ಮಾಡಿದ ತಕ್ಷಣ ಅದು ಕೂಡ ಆಯಿಲ್ ಜೊತೆ ಫುಲ್ ಮಿಕ್ಸ್ ಆಗಬೇಕು. ಪ್ಲಸ್ ಅದು ಕುದಿ ಬರಬೇಕು. Because ಆ ಕರಿಬೇವಿನ ಫ್ಲೇವರು ಮತ್ತು ಬೇವಿನ ಸೊಪ್ಪಿನ ಫ್ಲೇವರೆಲ್ಲ ಆಯಿಲ್ಗೆ ಬಿಡಬೇಕು. ಅದಕ್ಕೋಸ್ಕರ ಅದು ಲೈಟಾಗಿ ಕುದಿ ಬರಲಿ. ಅಲ್ಲಿ ತನಕ ನೀವು ಬಾಡಿಸ್ಕೊತಾ ಇರಿ. ಜಸ್ಟ್ 2 ಮಿನಿಟ್ಸ್ ಅದು ಕುದಿ ಬಂದರೆ ಸಾಕು. ಆಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ಗಾಯ್ಸ್, ಇವಾಗ ಆಯಿಲ್ ತಣ್ಣಗಾಗಿದೆ. ಸೊ ಇವಾಗ ಒಂದು ಬಾಟಲ್ಗೆ ಆರ್ ಒಂದು ಬೌಲ್ಗೆ ಫಿಲ್ಟ್ರ್ ಮಾಡ್ಕೊಳ್ಳಿ. ನೋಡಿ, ಆ ಥರ ಫಿಲ್ಟ್ರ್ ಮಾಡ್ಕೊಳ್ಳಿ. ನೋಡಿ, ಆಯಿಲ್ ಯಾವ ಕಲರ್, ಗ್ರೀನ್ ಕಲರಾಗಿ ಕನ್ವರ್ಟ್ ಆಗಿದೆ. ಅಂದರೆ ಕರಿಬೇವಿನ ಫ್ಲೇವರು ಮತ್ತು ಬೇವಿನ ಸೊಪ್ಪಿನ ಫ್ಲೇವರು ತುಂಬ ಚೆನ್ನಾಗಿ ಆಯಿಲ್ಗೆ ಹಿಡಿದಿದೆ ಅಂತ ಅರ್ಥ. ನೋಡಿ, ಎಷ್ಟು ಚೆನ್ನಾಗಿ ಗ್ರೀನ್ ಕಲರಾಗಿ ಬಂದಿದೆ ಆಯಿಲ್.
ಒಂದು ಸಲ ನೀವು ಟ್ರೈ ಮಾಡಿ. ಒಂದು ನೀವು ಜಾಸ್ತಿ ಮಾಡೋದು ಬೇಡ, ಒಂದು ಅರ್ಧ ಬಾಟ್ಲಷ್ಟಾದರೂ ಮಾಡ್ಕೊಳ್ಳಿ. ಇದು ಅರ್ಧ ಬಾಟ್ಲಲ್ಲಿ ಮಾಡಿರೋ ಆಯಿಲ್ ಇದು. ಮಾಡ್ಕೊಳ್ಳಿ, ಒಂದು ತಿಂಗಳು ಹಚ್ಚಿ ನೋಡಿ, ಆವಾಗ ನಿಮಗೆ ಗುಡ್ ರಿಸಲ್ಟ್ ಬರುತ್ತೆ.
ಗಾಯ್ಸ್ ನೋಡಿ, ಈಗೆಲ್ಲ ಫಿಲ್ಟ್ರ್ ಮಾಡಿಕೊಂಡು ಬಾಟಲ್ಗೆ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಅರ್ಧ ಬಾಟಲಷ್ಟು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಅಷ್ಟೇ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ಕೊಳ್ಳಿ. ಒಂದು ವೀಕ್ 15 ಡೇಸ್ ನೀವು ಹಚ್ಕೊಂಡಾಗ ನಿಮ್ಗೆ ಗುಡ್ ರಿಸಲ್ಟ್ ಸಿಗುತ್ತೆ. ಆವಾಗ ನಿಮ್ಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂದಿದೆ ಆಯಿಲ್. ನಾನು this is very natural product. ಯಾಕೆ ಅಂದರೆ ನಮ್ಮ ಮನೇಲಿ ಸ್ಪೆಷಲಿ ಬಾಯ್ಸು, ನನ್ನ ತಮ್ಮ ಇದನ್ನೇ ಹಚ್ಚೋದು. Because ಅದು ಬಾಯ್ಸ್ಗೆ ನಿಮಗೆ ಗೊತ್ತಿರುತ್ತೆ, ಬೇಗ ಹೇರ್ ಫಾಲ್ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಈ ಆಯಿಲ್ ಯೂಸ್ ಮಾಡೋದ್ರಿಂದ ನಿಮ್ಮ ಹೇರ್ ಫಾಲ್ ಖಂಡಿತ ಕಂಟ್ರೋಲ್ ಆಗುತ್ತೆ. ಮತ್ತು ನಿಮ್ಮದು ಡೀಪ್ ರೂಟ್ದು ಹೇರ್ ಲಾಸ್ ಆಗ್ತಿರುತ್ತಲ್ಲ, ಅದು ಕೂಡ ನಿಮಗೆ ಗ್ರೋತ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ ಗೈಸ್. ಸೊ ಪ್ಲೀಸ್ ಟ್ರೈ ಮಾಡಿ, ನಿಮಗೆ ಗುಡ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸ್ಪೆಷಲಿ ನನ್ನ ತಮ್ಮ ಇದನ್ನು ಯೂಸ್ ಮಾಡ್ತಾನೆ. ಸೊ ನಮ್ಮನೇಲಿ ಯಾರು ಯೂಸ್ ಮಾಡ್ತಾ ಇದ್ದಾರೆ ಅದನ್ನೇ ನಾನು ನಿಮ್ಗೆ ತೋರಿಸ್ತಾ ಇರೋದು.
ಸೊ ಯಾವುದು ಸೈಡ್ ಎಫೆಕ್ಟ್ ಇಲ್ಲ ಗೈಸ್. ಸೊ ಟ್ರೈ ಮಾಡಿ, ನಿಮ್ಗೆ ಗುಡ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೋಡಿ, ಫಸ್ಟ್ ರೂಟ್ಗೆ ಹಚ್ಕೊಳ್ಳಿ. ರೂಟ್ಗೆ ಹಚ್ಕೊಂಡು 5ರಿಂದ 10 ಮಿನಿಟ್ಸ್ ಆದರೂ ನೀವು ಮಸಾಜ್ ಮಾಡ್ಕೋಬೇಕು. Because ಯಾವ ಪೋರ್ಷನ್ಸಲ್ಲಿ, ಫಾರ್ ಎಕ್ಸಾಂಪಲ್ ಈ ಪೋರ್ಷನ್ಸಲ್ಲಿ ಮತ್ತು ಸ್ಪೆಷಲಿ ಬಾಯ್ಸ್ಗೆ ಈ ಪೋರ್ಷನ್ಸಲ್ಲೆಲ್ಲ ನಿಮಗೆ ಹೇರ್ ಲಾಸ್ ಆಗಿರುತ್ತೆ. ಅಂಥವರು ಸ್ವಲ್ಪ ಆ ಪೋರ್ಷನ್ಸ್ಗೆ ನೀವು ಜಾಸ್ತಿ ಆಯಿಲ್ ಹಚ್ಕೊಂಡು ಮಸಾಜ್ ಮಾಡ್ಕೋಬೇಕು. ಅದು ರೂಟ್ಗೆ ಜಾಸ್ತಿ ಹಾಕ್ಕೊಂಡು ಆಯಿಲ್ನ ಮಸಾಜ್ ಮಾಡ್ಕೊಳ್ಳಿ. ಸೊ ಈ ಆಯಿಲ್ ಹಚ್ಚಿದ ಮೇಲೆ ಮಿನಿಮಮ್ ಅಂದರೆ 30 ಮಿನಿಟ್ಸ್ ಆರ್ 1 ಅವರ್ ಆದರೂ ಕೂದಲೇ ನೆನೆಬೇಕು ಗೈಸ್. ನೆಂದ ಆದಮೇಲೆ ನೀವು ಸ್ನಾನ ಮಾಡ್ಕೊಳ್ಳಿ. ವೀಕ್ಲಿ ಮಿನಿಮಮ್ ಅಂದರೂ ಈ ಆಯಿಲ್ ನೀವು 2 ಟೈಮ್ಸ್ ಹಚ್ಚಲೇಬೇಕು. ನೀವು ಫಾರ್ ಎಕ್ಸಾಂಪಲ್ 1 ಟೈಮ್ ಹಚ್ಬಿಟ್ಟು ಸುಮ್ಮನೆ ಇರಬಾರ್ದು. ಸೊ ವೀಕ್ಲಿ 2 ಟೈಮ್ಸ್ ಹಚ್ಕೊಂಡು ನೀವು ಸ್ನಾನ ಮಾಡಿದ್ರೆ ನಿಮಗೆ ಜಸ್ಟ್ 1 ವೀಕ್ ಆರ್ 15 ಡೇಸಲ್ಲಿ ನಿಮಗೆ ಗುಡ್ ರಿಸಲ್ಟ್ ಸಿಗುತ್ತೆ. ಸೊ ಟ್ರೈ ಮಾಡಿ ಗೈಸ್, ಖಂಡಿತ ಒಳ್ಳೆಯದಾಗತ್ತೆ. ಬಿಲೀವ್ ಮಾಡಿ, ನೀವು ನಿಮ್ಮದು ಹೇರ್ ಗ್ರೋತ್ ಖಂಡಿತ ಆಗುತ್ತೆ. ನಿಮಗೆ ರಿಸಲ್ಟ್ ಬಂದಮೇಲೆ, ಅದು ಪಾಸಿಟಿವ್ ರಿಸಲ್ಟ್ ಬಂದಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಕಾಯ್ತಾ ಇರ್ತೀನಿ ಅಂತ ಹೇಳ್ತಾ, ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಸೊ ಪ್ಲೀಸ್ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಪ್ಲೀಸ್ ಗೈಸ್ ಸಪೋರ್ಟ್ ಮಾಡಿ. Thank you, take care all, bye.